Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಗೊತ್ತಾ? ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನನ್ನ ವ್ಲಾಗ್ಸ್ ಎಲ್ಲ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಸೊ ಇದನ್ನು ನಾನು ಹೇಳಲ್ಲ, ನನ್ನ ಹಸ್ಬೆಂಡ್ ಹೇಳ್ತಾರೆ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ, ಓಕೆನಾ? ಅಂತ ಹೇಳಿದ್ರೆ ಇದನ್ನ ನಾನು ಹೇಳಲ್ಲ ಯಾವ ಪ್ಲೇಸ್ ಅಂತ. ಯಾವ ಪ್ಲೇಸ್ ಅಂತ ಹೇಳಿದ್ರೆ ನಮ್ಮ ಹಸ್ಬೆಂಡ್ ಹೇಳ್ಕೊಡ್ತಾರೆ, ನಾನು ಹೇಳಲ್ಲ. ಎಲ್ಲಿ ಪ್ಲೇಸ್ ಬರ?
ഇത് കണ്ണൂര് പയ്യാമ്പലം ಬೀಚ್.
ಕಣ್ಣೂರ್ ಪಯ್ಯಾಂಬಲ ಬೀಚ್ ಅಂತ, ಓಕೆನಾ?
ಪಯ್ಯಾಂಬಲಂ ಬೀಚ್.
ಯಾರಾದ್ರೂ ಕಣ್ಣೂರಿಗೆ ಬಂದ್ರೆ ಈ ಬೀಚಿಗೆ ಬಂದು ಹೋಗಿ ಒಂದ್ಸಲ, ತುಂಬಾ ಚೆನ್ನಾಗಿದೆ. ಇಲ್ಲಿ ಬೀಚ್ ಎಲ್ಲ ಸುಂದರವಾಗಿದೆ. ಆದ್ರೆ ಎಲ್ಲಾ ಫುಡ್ ಇದಕ್ಕಿಂತ ಮುಂಚೆನೇ ನಾನು ಈ ಬೀಚಿಗೆ ಬಂದಿದ್ದೀನಿ, ಆದ್ರೆ ನಾನು ವ್ಲಾಗ್ ಏನ್ ಮಾಡ್ತಾ ಇದ್ದಿಲ್ಲ ಆ ಟೈಮಲ್ಲಿ. ಸೊ ಈಗ ಏನಂತ ಹೇಳಿದ್ರೆ ಗೊತ್ತಾ, ಇಲ್ಲಿದು ಗೋಬಿ ಮಂಚೂರಿದೇ ಒಂದಿದು. ಇಲ್ಲಿ ಕಾಲಿಫ್ಲವರ್ ಫ್ರೈನ ಗೋಬಿ ಮಂಚೂರಿ ಅಂತ ಹೇಳ್ತಾರೆ. ನಮ್ ಸೈಡಲ್ಲಿ ಗೋಬಿ ಮಂಚೂರಿ ಅಂತ ಹೇಳಿದ್ರೆ ಏನೋ ಟೊಮೆಟೊ ಸಾಸ್ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಚಿಲ್ಲಿ ಸಾಸ್ ಎಲ್ಲ ಹಾಕ್ಬಿಟ್ಟು ಮಸಾಲ ಹಾಕಿ ತುಂಬಾ ಟೇಸ್ಟ್ ಆಗಿರುತ್ತಲ್ವಾ? ಆದ್ರೆ ಇಲ್ಲಿ ಹಂಗಿಲ್ಲ, ಜಸ್ಟ್ ಫ್ರೈ ಮಾಡಿ ಮತ್ತೆ ಹಂಗೇನೆ ಏನೋ ಮೆಣಸಿನ್ಕಾಯಿ ಚಟ್ನಿ ಕೊಡ್ತಾರೆ. ಅದೇ ಇದು ಸ್ವಲ್ಪ ಡಿಫ್ರೆಂಟ್. ಮತ್ತೆ ಮಿಕ್ಕಿದೆಲ್ಲ ಬೇರೆ ಫುಡ್ ಏನಿದೆ ಅಂತ ಗೊತ್ತಿಲ್ಲ. ಹಾಗೇನೆ ನಾವು ಯಾವ ಫುಡ್ ತಿಂತೀನಿ ಇಲ್ಲಿ, ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ ಹೇಳ್ತೀನಿ, ಓಕೆನಾ? ಓಕೆ, ನಾವೀಗ ಬೀಚಿಗೆ ಬಂದಿದೀವಲ್ಲ, ಬೀಚ್ ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ಆದ್ರೆ ಈಗ ನನಗೆ ನೀರಲ್ಲೆಲ್ಲ ಆಟ ಆಡಕ್ ಆಗಲ್ಲ. ಯಾಕಂತ ಹೇಳಿದ್ರೆ ಮಗು ಇದೆ, ಮಗುನ ಎತ್ಕೊಂಡು ಈಗ ಹೋಗಿ ನೀರಲ್ಲೆಲ್ಲ ಆಟ ಆಡ್ಲಿಕ್ಕೆಲ್ಲ ಆಗಲ್ಲ. ಅದು ಬೇರೆ ಫುಲ್ ಜೀನ್ಸ್ ಹಾಕೊಂಡು ಬಂದಿದ್ದೀನಿ, ಅದು ಆಗೋದಿಲ್ಲ ನೀರಲ್ಲಿ ಆಟ ಆಡಕ್ಕೆ. ಜಸ್ಟ್ ಹಂಗೆ ಆ ಕಡೆ ಎಲ್ಲ ಹಿಂಗೆ ಸುತ್ತಾಡ್ಕೊಂಡು ಹೋಗಿ ಮತ್ತೆ ಹಂಗೆ ಸುತ್ತಾಡ್ಕೊಂಡು ಮತ್ತೆ ಮನೆಗೆ ಹೋಗ್ತೀವಿ. ಒಂದು 8, ರಾತ್ರಿ 8 ಗಂಟೆ ಆಗುತ್ತೆ, 8-9 ಗಂಟೆ ಆಗ್ಬೋದು ಮನೆಗೆ ತಲುಪಬೇಕಾದ್ರೆ. ಓಕೆ ಫ್ರೆಂಡ್ಸ್, ನಾವೀಗ ಹಂಗೆ ಸುತ್ತಾಡ್ಕೊಂಡು ಬರೋಣ, ಓಕೆನಾ? ಪಟಾಕಿ ಫ್ರೆಂಡ್ಸ್, ಇದು ಕೇರಳದ ಗೋಬಿ ಮಂಚೂರಿ ಅಂತ. ನಮ್ಮಲ್ಲಿ ಕಾಲಿಫ್ಲವರ್ ಫ್ರೈ ಅಂತ ಹೇಳ್ತಾರೆ, ಆದ್ರೆ ಇದು ಕೇರಳದಲ್ಲಿ ಇದು ಗೋಬಿ ಮಂಚೂರಿ ಅಂತ ಹೇಳ್ತಾರೆ. ಕರ್ನಾಟಕದಲ್ಲಿ ಗೋಬಿ ಮಂಚೂರಿ ಬೇರೆ ತರನೇ ಇರುತ್ತಲ್ವಾ, ಅದೇ ಕಾಲಿಫ್ಲವರ್ದೇ, ಬಟ್ ನಮ್ಮಲ್ಲಿ ಏನಾದ್ರು ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಸಾಸ್ ಎಲ್ಲ ಹಾಕಿ ಎಲ್ಲ ಇದು ಮಾಡ್ತಾರಲ್ವಾ. ಆದ್ರೆ ಇಲ್ಲಿ ಹಾಗೆಲ್ಲ ಕಾಲಿಫ್ಲವರ್ನ ಫ್ರೈ ಮಾಡಿ ಮತ್ತೆ ಏನೋ ಮೆಣಸಿನ್ಕಾಯಿ ಏನೋ ಗಾಂಧಾರಿ ಮೆಣಸಿನ್ಕಾಯಿ ಚಟ್ನಿ ಅಂತ ಹೇಳಿದ್ರು, ಚಟ್ನಿ ಮಾಡಿ ಕೊಡ್ತಾರೆ ಅಷ್ಟೇ. ನಮ್ಮ ಸೈಡಲ್ಲಿ ಗೋಬಿ ಮಂಚೂರಿ ಬೇರೆ ಥರ, ಆದ್ರೆ ಕೇರಳದಲ್ಲಿ ಗೋಬಿ ಮಂಚೂರಿ ಏನು ಗೊತ್ತಾ, ಕಾಲಿಫ್ಲವರ್ ಫ್ರೈ, ಕಾಲಿಫ್ಲವರ್ ಫ್ರೈನ ಗೋಬಿ ಮಂಚೂರಿ ಅಂತ ಹೇಳ್ತಾರೆ. ಓಕೆ, ಅಂದ್ರೆ ಫ್ರೈ ಅಲ್ವಾ, ತುಂಬ ಟೇಸ್ಟ್ ಇದೆ ಆಯ್ತಾ, ತುಂಬ ಟೇಸ್ಟ್ ಇದೆ.
ചായ വേണോ? ആ പുട്ട് തരാം.
ನನಗೆ ಸ್ವೀಟ್ ಅಷ್ಟು ಇಷ್ಟ ಇಲ್ಲ.
എത്ര പുട്ടാ? ഒരു പുട്ടും രണ്ട് ചായ.
ಸೊ ಸ್ವೀಟ್ ಅಂದ್ರೆ ನಂಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ಮೆಣಸಿನ್ಕಾಯಿದು ಚಟ್ನಿ ತಗೊಂಡಿದ್ದೀನಿ.
വേറെ എന്താ? മുളക് ബജി വേണോ? രണ്ട് ചായ 40 100 ആയ നിങ്ങൾക്ക്.
ಹೌದಾ? ನಮ್ಮ ಹಸ್ಬೆಂಡು ಟೊಮೆಟೊ ಸಾಸ್ ತಗೊಂಡಿದ್ರು, ಅವ್ರಿಗೆ ಸ್ವಲ್ಪ ಸ್ವೀಟ್ ಅಂದ್ರೆ ಇಷ್ಟ, ಅವರಿಗೆ ಸ್ವಲ್ಪ ಖಾರ ಅಂದ್ರೆ ಆಗಲ್ಲ ಅವ್ರಿಗೆ.
കോളിഫ്ലവറിന്റെ സ്കാനർ.
ಹಾಗಾಗಿ ಟೇಸ್ಟ್ ಇದೆ. ಆದ್ರೆ ಇಲ್ಲಿ ಕಾಲಿಫ್ಲವರ್ ಫ್ರೈ ಅಂತ ಹೇಳಿದ್ರೆ ಅವರಿಗೆ ಕಾಲಿಫ್ಲವರ್ ಫ್ರೈ ಅಂತ ಹೇಳ್ತೀವಿ ನಾವು. ಮೊದಲು ಬಂದಂಗೆ ಕಾಲಿಫ್ಲವರ್ ಫ್ರೈ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಅವ್ರು ಏನು ಹೇಳಿದ್ರು ಗೊತ್ತಾ, ಕಾಲಿಫ್ಲವರ್ ಫ್ರೈನಾ ಇದು ಗೋಬಿ ಮಂಚೂರಿ ಅಂತ ಹೇಳಿದ್ರು. ಆದ್ರೆ ನನಗೆ ಅವಾಗ ಶಾಕ್ ಆಯ್ತು, ನಮ್ಮ ಸೈಡ್ ಗೋಬಿ ಮಂಚೂರಿ ಬೇರೆ ತರ, ಇಲ್ಲಿ ನೋಡಿದ್ರೆ ಕಾಲಿಫ್ಲವರ್ನ ಗೋಬಿ ಮಂಚೂರಿ ಅಂತ ಹೇಳಿದ್ದಾರೆ. ತುಂಬಾ ಟೇಸ್ಟ್ ಇದೆ ಆಯ್ತಾ, ತುಂಬಾ ಟೇಸ್ಟ್ ಇದೆ. ಮತ್ತೆ ನಾನು ಬೇರೆ ಏನೆಲ್ಲ ತಿಂತೀನಿ ಇಲ್ಲಿ ಯಾವ್ಯಾವ ಐಟಮ್, ನಮ್ಮ ಸೈಡ್ ಗೋಬಿ ಮಂಚೂರಿ ಅಂತ ಹೇಳೋದೇ ಬೇರೆ, ಇವರು ಕಾಲಿಫ್ಲವರ್ನ ಗೋಬಿ ಮಂಚೂರಿ ಅಂತ ಹೇಳಿದ್ರೆ. ಹಾಗೆ ಇಲ್ಲಿ ಬೇರೆ ಏನೆಲ್ಲ ಇದೆ ನಾನು ತೋರಿಸ್ತೀನಿ, ಓಕೆನಾ?
ലൈറ്റ് കാണുന്നുണ്ടോ അവിടെ?
ಹೌದಾ?
ഉം? ഏത്? ഉം, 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 ഉം.
ನೋಡಿ ಇಲ್ಲಿ ಪೊಲೀಸ್ ಎಲ್ಲ ಇದ್ದಾರೆ. ಪೊಲೀಸ್ ಎಲ್ಲ ಯಾಕಿದ್ದಾರೆ ಅಂತ ಗೊತ್ತಾ? ಮಕ್ಳು ಎಲ್ಲರೂ ನೀರಲ್ಲಿ ಆಟ ಆಡಕ್ಕಂತ ಹೋಗಿದ್ದಾರೆ. ಆಕ್ಚುಲಿ ಇವಾಗ ಸ್ವಲ್ಪ ಅಲೆ ಎಲ್ಲ ಜಾಸ್ತಿ ಬರ್ತಾ ಇದೆ. ಅವಾಗ ಆಚೆ ಕಡೆ ಎಲ್ಲ ಮಕ್ಕಳನ್ನೆಲ್ಲ ಅಲೆ ಎಲ್ಲ ಜಾಸ್ತಿ ಬರ್ತಾ ಇದೆ, ಎಲ್ಲರ ಮೇಲ್ಗಡೆ ಬನ್ನಿ, ಈ ಕಡೆ ನೀರಲ್ಲೆಲ್ಲ ಆಟ ಆಡಕ್ ಹೋಗ್ಬೇಡಿ ಅಂತೆಲ್ಲ ಕರಿತಿದ್ದಾರೆ. ಸೊ ಹಾಗೆ ಸೇಫ್ಟಿಗೆ ಅಂತ ಇಲ್ಲಿ ಎಂತ
മഴ വരുന്നു, വേഗം പോവാ.
ಆಕ್ಚುಲಿ ಏನ್ ಗೊತ್ತಾ, ಒಳ್ಳೆ ಮಳೆ ಬರೋ ಹಾಗೆ ಇದೆ. ಮಗು ಬೇರೆ ಎತ್ಕೊಂಡ್ ಬಂದಿದ್ದೀವಿ. ಸೊ ಮಳೆ ಬಂದ್ರೆ ಉಂಟಲ್ಲ ನಮಗೂ ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಲೇಟ್ ಆಗಿ ಮನೆಗೆ ಹೋಗೋಣ ಅಂತ ತಿಳ್ಕೊಂಡಿದ್ದು. ನೋಡ್ಬೇಕಾದ್ರೆ ಮಳೆ ಬರೋ ಹಾಗೆ ಇದೆ, ಅದಕ್ಕೆ ಸ್ವಲ್ಪ ಬೇಗನೆ ಹೊರಡ್ತಾ ಇದ್ದೀವಿ. ಮತ್ತೆ ನಾ ಹೇಳ್ದಲ್ವಾ ಇಲ್ಲಿ ಪೊಲೀಸವ್ರು ಇದ್ದಾರೆ ಅಂತ. ಮತ್ತೆ ಏನಂತ ಹೇಳಿದ್ರೆ ಗೊತ್ತಾ, ಜೋರು ಜೋರು ಈಗ ಮಳೆ ಬರೋ ತರ ಇದೆ ಅಲ್ವಾ, ಸೊ ಹಾಗಾಗಿ ಅಲೆಗಳು ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಪೊಲೀಸವರೆಲ್ಲ ಇದ್ದಾರೆ. ಮಕ್ಕಳೆಲ್ಲ ಸ್ವಲ್ಪ ಮುಂದೆ ಹೋಗಿ ಆಟ ಆಡ್ತಿದ್ರು. ಅವಾಗ ಅವ್ರನ್ನೆಲ್ಲ ಹಿಂದಕ್ಕೆ ಬನ್ನಿ, ಅಲೆ ಜಾಸ್ತಿ ಆಗ್ತಾ ಇದೆ ಅಂತ ಕರಿತಿದ್ದಾರೆ. ಮತ್ತೆ ನೋಡಿ ಇಲ್ಲಿ ಮಕ್ಕಳೆಲ್ಲರೂ ಆಟ ಆಡ್ತಿದ್ದಾರೆ. ಮಕ್ಕಳು ಮತ್ತೆ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ಮತ್ತೆ ಏನ್ ಗೊತ್ತಾ, ಇವಾಗ ಮೊದ್ಲು ಬಂದಾಗ ಇಷ್ಟು ಅಲೆ ಎಲ್ಲ ಏನ್ ಇರ್ಲಿಲ್ಲ, ಇವಾಗ ತುಂಬಾ ಜೋರು ಅಲೆ ಇದೆ, ತುಂಬಾ ಸಖತ್ ಗಾಳಿ. ಹಾಗೇನೆ ಮತ್ತೆ ಎಲ್ಲಿದ್ದಾರೆ ಹಾಗೇನೆ ಮಕ್ಕಳು ಸ್ವಲ್ಪ ಈಗ ಕತ್ಲೆ ಆಗ್ತಾ ಇದೆ, ಫೇಸ್ ಕರೆಕ್ಟಾಗಿ ಕಾಣಿಸುತ್ತೋ. ಮತ್ತೆ ಇನ್ನೊಂದು ಏನ್ ಗೊತ್ತಾ, ನನ್ನ ವಾಯ್ಸ್ ಚೆನ್ನಾಗಿ ಕೇಳುತ್ತೆ ಇಲ್ಲೋ ಅಂತೂ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಬೀಚ್ ಹತ್ರದಲ್ಲೇ ಇದೀವಲ್ಲ, ಗಾಳಿಗೆ ನನ್ನ ವಾಯ್ಸ್ ಬೇರೆ ಏನು ಕೇಳಿಸೋದೇ ಇಲ್ಲ. ಓಕೆ, ನಮ್ಗೆ ಸ್ವಲ್ಪ ಏನೋ ಫುಡ್ ಎಲ್ಲ ತಿನ್ಲಿಕ್ಕಿದೆ, ಸೊ ಅದು ತಿನ್ಬೇಕಾದ್ರೆ ಬ್ಲಾಗ್ ಮಾಡ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ತುಂಬಾ ಮಳೆ ಬರೋಗೆ ಇದೆ, ಹಾಗಾಗಿ ಸ್ವಲ್ಪ ಬೇಗ ಮನೆಗೆ ಹೋಗ್ಬೇಕು ಅಂತೇಳಿ. ಮಗು ಇಲ್ಲಾಂದ್ರೆ ನಾವು ಸ್ವಲ್ಪ ಲೇಟಾಗಿ ಹೋಗುದು, ಮಗು ಅಂತಲ್ವಾ, ಹಾಗಾಗಿ ಸ್ವಲ್ಪ ಬೇಗನೆ ಹೋಗೋಣ ಅಂತ. ಏನ್ ಗೊತ್ತಾ, ನಾ ಇಲ್ಲಿ ಮಾತಾಡ್ತಿರ್ಬೇಕಾದ್ರೆ ಎಲ್ಲರೂ ನನ್ನ ಫೇಸೇ ನೋಡ್ತಾ ಇದ್ದಾರೆ, ಏನಬ್ಬಾ ಇವಳು ಮೊಬೈಲ್ ಇಟ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ದಾಳೆ ಅಂತ.
ಮತ್ತೆ ಇವತ್ತೇನು ಗೊತ್ತಾ, ಕರೆಕ್ಟಾಗಿ ನನಗೊಂದು ವ್ಲಾಗ್ ಮಾಡ್ಲಿಕ್ಕೆ ಆಗಿಲ್ಲ. ಸ್ವಲ್ಪ ನಾನು 5 ಗಂಟೆಗೆ ಹೊರಟಿದ್ದು, ಹಾಗೇನೆ 5 ಗಂಟೆಗೆ ಹೊರಟು ಇಲ್ಲಿಗೆ ಬಂದು ತಲುಪಬೇಕಾದ್ರೆ 6 ಗಂಟೆ ಎಷ್ಟೋ ಆಗ್ಲಿಕ್ಕಾಗಿತ್ತು. 5:40 ಆಗಿತ್ತು, 6 ಗಂಟೆ ಆಗ್ಲಿಕ್ಕಾಗಿತ್ತು. ಹಾಗಾಗಿ ಸ್ವಲ್ಪ ಲೇಟ್ ಆಗೋಗಿತ್ತು. ಫುಲ್ ಕ್ಲಿಯರ್ ಆಗಿ ನನಗೆ ವ್ಲಾಗ್ ಮಾಡ್ಲಿಕ್ಕೂ ಆಗಿಲ್ಲ. ತುಂಬ ವೆಹಿಕಲ್ ನಡೀಲಿಕ್ಕೂ ಪ್ಲೇಸ್ ಇಲ್ಲ ಆ್ಯಕ್ಚುಲಿ, ಆಯ್ತಾ. ಫುಲ್ ಟ್ರಾಫಿಕ್. ನಮ್ಮ ಗಾಡಿಯಲ್ಲಿ ಇದೆ ಗೊತ್ತಾ, ಸ್ವಲ್ಪ ಮುಂದೆ ಇದೆ, ನಡ್ಕೊಂಡು ಹೋಗ್ಬೇಕು. ಸೊ ನಡ್ಕೊಂಡು ಹೋಗ್ತಾ ಇದೀವಿ ಎಲ್ಲರೂ, ನನ್ನೆಲ್ಲ ನೋಡ್ತಾ ಇದ್ದಾರೆ. ಏನ್ ಗೊತ್ತಾ ಫ್ರೆಂಡ್ಸ್, ಅಲ್ಲಿ ಬೀಚಲ್ಲಿ ಬಲೆ ಹಾಕಿ ಮೀನ್ ಹಿಡಿತಾ ಇದ್ದಾರೆ ಆಯ್ತಾ. ಆದ್ರೆ ಇವಾಗ ಫುಲ್ ಕತ್ಲೆ ಆಗಿದೆ ಅಲ್ವಾ, ಹಾಗಾಗಿ ಕ್ಲಿಯರ್ ಆಗಿ ಏನ್ ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ. ಮೀನ್ ಹಿಡಿತಾ ಇದ್ದಾರೆ ಅವರು. ಮತ್ತೆ ಇನ್ನು ಬಾಕಿ ಇರೋರೆಲ್ಲರೂ ಏನೋ ಬಲೆ ಎಲ್ಲ ಹಾಕ್ತಾ ಇದ್ದಾರೆ. ಮತ್ತೆ ಹಾಗೆ ಎಲ್ಲರೂ ಮೀನ್ ನೋಡ್ಲಿಕ್ಕೆ ಅಂತೂ ಸಿಕ್ಕಿಲ್ಲ, ಯಾಕಂದ್ರೆ ತುಂಬಾ ಕತ್ಲಾಗಿದೆ ಆಯ್ತಾ, ಹತ್ರ ಹೋಗೋಕ್ಕೂ ಆಗಲ್ಲ. ಮತ್ತೆ ಫೇಸ್ ಹೆಂಗ್ ಕಾಣಿಸ್ತದೆ, ಸ್ವಲ್ಪ ಕತ್ಲಿಗೆ ಏನೋ ಕಾಣಿಸ್ತಾ ಇರ್ಬೋದು ಕಾಣಿಸುತ್ತೆ ನೋಡಿ. ನಮ್ಮ ಬ್ಯಾಕ್ ಸೈಡ್ ಅಲ್ಲಿ ಕೂತ್ಕೊಂಡಾಗ ಯಾರೋ ಕಾಣಿಸ್ತಾ ಇದೆ ಅಲ್ವಾ, ಅವರೇ ಅಲ್ಲಿ ಬಲೆ ಹಾಕ್ತಾ, ಬಲೆಯಲ್ಲಿ ಏನೋ ಮೀನ್ ಹಿಡಿತಾ ಇದ್ದಾರೆ. ಮೀನ್ ಸಿಕ್ಕಿದೆ ಅಂತ ಗೊತ್ತಿಲ್ಲ, ಟಾರ್ಚ್ ಹಾಕೊಂಡು ಏನೋ ತೆಗಿತಿದ್ದಾರೆ. ಅವಾಗ ಮೋಸ್ಟ್ಲಿ ಸಿಕ್ಕಿರ್ಬೇಕು ಅನ್ಸುತ್ತೆ ಅಲ್ವಾ ಮೀನು. ಹಾಗೆ ಫುಲ್ ದಾರಿ ಫುಲ್ ಹಿಂಗೆ ಫುಲ್ ವೆಹಿಕಲ್, ನಡೀಲಿಕ್ಕೂ ಆಗ್ತಾ ಇಲ್ಲ. ಮತ್ತೆ ಮಗುನ ಹಸ್ಬೆಂಡ್ ಎತ್ಕೊಂಡಿದ್ದಾರೆ. ಹಾಗೇನೆ ನೋಡಿ ಫುಲ್ ವೆಹಿಕಲ್ ಆಗಿ ನಡಿಲಿಕ್ಕೂ ಆಗ್ತಿಲ್ಲ, ಪ್ಲೇಸೇ ಇಲ್ಲ ನಡಿಲಿಕ್ಕೆ. ಹಾಗಾಗಿ ಹಸ್ಬೆಂಡ್ ಬೇರೆ ಮಗುನ ಎತ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ನಾ ಈಗ ವ್ಲಾಗ್ ಮಾಡ್ತಾ ಇದ್ದೀನಲ್ವಾ, ಹಾಗಾಗಿ ಅವ್ರು ಹೇಳಿದ್ರು ನಾ ಮಗುನ ಎತ್ಕೊಳ್ತೀನಿ ನೀವು ವ್ಲಾಗ್ ಮಾಡು ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ನಡೆಯೋದು ಫುಲ್ ಟೈರ್ಡ್ ಆಗಿದೆ, ಮಾತಾಡೋಕೇನೆ ಆಗ್ತಾ ಇಲ್ಲ. ಹಾಗೆ ಈಗ ಬೀಚ್ ಏನು ಕಾಣಿಸಲ್ಲ ನೋಡಿ, ಫುಲ್ ಕತ್ಲಾಯ್ತು, ಮಳೆ ಬರುವಾಗೈತೆ ಅಲ್ವಾ, ಸ್ವಲ್ಪ ಬೇಗ ಹೊರಡೋಣ ಅಂತ. ನಾವು ಬೇರೆ ಮುಂದೆ ಅಲ್ಲಿ ಗಾಡಿ ನಿಲ್ಸ್ಬಿಟ್ಟಿದೀವಿ. ಆವಾಗ ನಮಗೆ ಸ್ವಲ್ಪ ನಡ್ಕೊಂಡು ಹೋಗ್ಲಿಕ್ಕಿದೆ. ಹಾಗೇನೆ ಮೇಲ್ಗಡೆ ಬರ್ಬೋದಿತ್ತು, ನನ್ನ ಹಸ್ಬೆಂಡ್ ಈ ಕಡೆ ವೆಹಿಕಲ್ ಇರೋ ಕಡೆ ಹಿಂಗೆ ಕರ್ಕೊಂಡು ಬಂದು, ಅಯ್ಯೋ ಸ್ವಲ್ಪ ಸ್ವಲ್ಪ ಅರ್ಧದಲ್ಲಿ ನಿಂತ್ಕೊಳ್ಳೋದು ಮತ್ತೆ ಹೋಗುದು. ಯಾಕಂದ್ರೆ ವೆಹಿಕಲ್ ಅಲ್ಲಿ ಅಷ್ಟಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇರ್ಬೋದೇನೋ ಗೊತ್ತಿಲ್ಲ. ಫುಲ್ ವೆಹಿಕಲ್, ಸ್ವಲ್ಪ ಜಾಗ ಇದೆ, ಹಾಗಾಗಿ ಆ ಗ್ಯಾಪಲ್ಲಿ ಹೋಗ್ತಾ ಇದೀವಿ. ಇನ್ನೊಂದ್ಸಲ ಎಲ್ಲಿಯಾದ್ರೂ ಈ ಬೀಚಿಗೆ ಬಂದ್ರೆ ಉಂಟಲ್ವಾ, ಚೆನ್ನಾಗಿ ವ್ಲಾಗ್ ಮಾಡ್ಬೇಕು ಅಂತ ಇದ್ದೀನಿ. ಇವತ್ತು ಅಷ್ಟು ಟೈಮು ಸಿಕ್ಕಿಲ್ಲ, ಸೊ ಟೈಮ್ ಸಿಕ್ತಾಗ ನೋಡೋಣ, ಇನ್ನೊಂದ್ಸಲ ಸ್ವಲ್ಪ ಬೇಗ ಬಂದು ವ್ಲಾಗ್ ಮಾಡೋಣ. ಇವತ್ತು ಇಷ್ಟೇ ಆಗಿರೋದು, ಬಟ್ ಚೆನ್ನಾಗೂ ಬಂದಿದೆಯೋ ಅಂತ ಗೊತ್ತಿಲ್ಲ, ಬಟ್ ಟ್ರೈ ಮಾಡಿದ್ದೀನಿ ಒಂದು ವ್ಲಾಗ್ ಮಾಡಲಿಕ್ಕೆ. ಅದುವೇ ಸ್ವಲ್ಪ ನನ್ನ ಹಸ್ಬೆಂಡ್ ಸ್ವಲ್ಪ ಬೇಗನೆ ಹೇಳಿದ್ರೆ, ಇವತ್ತು ಬೀಚ್ಗೆಲ್ಲ ಹೋಗೋಣ ಅಂತ ಬೇಗ ಹೇಳಿದ್ರೆ ಬೇಗನೆ ರೆಡಿ ಆಗ್ತಿತ್ತು. ಇವ್ರು ಏನಿಲ್ಲ, ಬಂದು 5 ಗಂಟೆ ಆಗ್ಲಿಕ್ಕೆ 4:40ಕ್ಕೆ ಬಂದ್ಬಿಟ್ಟು ರೆಡಿ ಆಗಿ ಬೀಚಿಗೆ ಹೋಗೋಣ ಅಂತ ಹೇಳಿದ್ರೆ ನಾನು 10-15 ನಿಮಿಷದಲ್ಲಿ ಹೆಂಗೆ ರೆಡಿ ಆಗೋದು, ಮಗನ ರೆಡಿ ಮಾಡಿಸ್ಬೇಕಲ್ವಾ, ಅದು ಹಾಗಾಗಿ ಸ್ವಲ್ಪ ಲೇಟ್ ಆಗೋಯ್ತು. ಹಾಗೆ ನೋಡಿದ್ರ ಆ ಥರ ಪ್ಲೇಸಲ್ಲಿ ಆಗಿದೆ ಅಂತ. ಫುಲ್ ವೆಹಿಕಲ್ ಆ ಕಡೆ ಈ ಕಡೆ ಎಲ್ಲಿಗೆ ಹೋಗಕ್ ಆಗ್ತಾ ಇಲ್ಲ, ಹಿಂಗೆ ನಿಂತ್ಕೊಂಡಿದ್ದೀವಿ ನೋಡೋಣ. ಹಾಗಿದ್ದೇ ನಡಿಲಿಕ್ಕೂ ಆಗಲ್ಲ ಅಷ್ಟು ಪ್ಲೇಸ್ ನೋಡಿ. ಆ ಕಡೆ ಈ ಕಡೆ ಎರಡು ಸೈಡಲ್ಲಿ ವೆಹಿಕಲ್ ಇದೆ, ಹಿಂಗೆ ಮಧ್ಯದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಬೇರೆ ಪಾಪ ಮಗುನ ಎತ್ಕೊಂಡು ಹೋಗ್ತಾ ಇದ್ದಾರೆ.
ಏನು ಗೊತ್ತಾ, ನಾನು ಲೈಮ್ ಸೋಡಾ ತಗೊಂಡಿದ್ದೀನಿ, ಮತ್ತು ನಮ್ಮ ಹಸ್ಬೆಂಡ್ ಲೆಮನ್ ಜ್ಯೂಸಾ, ಲೆಮನ್ದು ಜ್ಯೂಸ್ ಏನೋ ತಗೊಂಡಿದ್ದಾರೆ. ಸ್ವೀಟ್ ಆಗಿದೆ, ಸ್ವೀಟ್ ಆಗಿದೆ. ಬಟ್ ನನಗೆ ಲೆಮನ್ ಜ್ಯೂಸ್ ಸ್ವಲ್ಪ ಕುಡಿಲಿಕ್ಕೆ ಅಷ್ಟು ಇಷ್ಟ ಇಲ್ಲ. ಇದು ಸೋಡಕ್ಕೆ ಲೆಮನ್ ಹಾಕಿ ಕೊಡ್ತಾರಲ್ವ, ಸೊ ಅದು ತುಂಬ ಇಷ್ಟ ನನಗೆ. ಸೊ ಇದನ್ನ ತಗೊಂಡಿದ್ದೀನಿ, ಇದನ್ನು ಕುಡಿದ್ಬಿಟ್ಟು ಇವಾಗ ಡೈರೆಕ್ಟ್ ಮನೆಗೆ ಹೋಗೋದೆ. ಇವತ್ತಿನ ವ್ಲಾಗ್ ಅಂದರೆ ಇಷ್ಟೇ. ಇನ್ನು ಒಂದು 5 ಮಿನಿಟಲ್ಲಿ ನಾವು ಹೋಗಿ ಮನೆಗೆ ತಲುಪ್ತೀವಿ, ಓಕೆನಾ? ಮತ್ತು ಮನೆಗೆ ಹೋಗಿದ ತಕ್ಷಣ ಮಗಂದು ಡ್ರೆಸ್ ಗಿಸ್ ಎಲ್ಲ ಚೇಂಜ್ ಮಾಡಲಿಕ್ಕೆಲ್ಲ ಇರುತ್ತೆ, ಆವಾಗ ನನಗೆ ವ್ಲಾಗ್ ಮಾಡಲಿಕ್ಕೆ ಆಗಲ್ಲ. ಸೊ ಅದಕ್ಕೆ ನಾನು ಇವಾಗ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇವತ್ತಿನ ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಕಮೆಂಟ್ ಮಾಡಿ, ಓಕೆನಾ? ಇನ್ನು ನಿಮ್ಮ ಈ ಪ್ರೀತಿಯ ಕವಿತೆ ಇನ್ನು ಯಾವಾಗ ಸಿಗ್ತಾರೆ ಗೊತ್ತಾ? ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ವ್ಲಾಗಿಗೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾ ಇರಿ, ಓಕೆನಾ? ಹಾಗೆಯೇ ಎಲ್ಲಿಗಾದರೂ ಹೋದರೆ ಹೋಗಬೇಕಾದ್ರೆ ಎಲ್ಲ ಒಳ್ಳೊಳ್ಳೆ ವ್ಲಾಗ್ಸ್ ಎಲ್ಲ ಮಾಡ್ತಾ ಇರ್ತೀನಿ. ಹಾಗೆಯೇ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರಿ. Okay, bye guys.